ಕುಮಟಾ ತಾಲೂಕಿನ ಕತಗಾಲ ಸಾಂತೂರ್ ಬೈಲ್ಗದ್ದೆಯ ವೃದ್ಧೆಯೊಬ್ಬರು ಕಾಣೆಯಾದ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಈ ವೃದ್ಧೆಯ ಬಗ್ಗೆ ಮಾಹಿತಿ ದೊರೆತರೆ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಪ್ರಕಟಣೆಯಲ್ಲಿ ಕೋರಲಾಗಿದೆ.
ತವರು ಮನೆಗೆ ಹೋಗಿ ಬರುತ್ತೇನೆಂದು ಹೇಳಿ ಮನೆಯಿಂದ ಹೊರಟ ಅರವತ್ತೆಂಟು ವರ್ಷ ವಯಸ್ಸಿನ ವೃದ್ಧೆಯೊಬ್ಬರು ತವರು ಮನೆಗೂ ಹೋಗದೆ ಮನೆಗೂ ಬಾರದೆ ಕಾಣೆಯಾಗಿರುವ ಬಗ್ಗೆ ಕುಮಟಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕತಗಾಲ್ ಸಾಂತೂರು ಬೈಲಗದ್ದೆ ನಿವಾಸಿ ಮಹಾಲಕ್ಷ್ಮಿ ವೆಂಕಟರಮಣಗೌಡ ಅರವತ್ತೆಂಟು ವರ್ಷ ಕಾಣೆಯಾದ ವೃದ್ಧೆ. ಇವರು ಆಗಸ್ಟ್ ಹದಿನೆಂಟರಂದು ಬೆಳಿಗ್ಗೆ ಒಂದು ಹದಿನೈದು ಸುಮಾರಿಗೆ ಕತಗಾಲದಿಂದ ಬಸ್ ಹತ್ತಿ ತಮ್ಮ ತವರು ಮನೆ ಗೋಕರ್ಣಕ್ಕೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೋಗಿದ್ರು ಎನ್ನಲಾಗಿದೆ. ಗೋಕರ್ಣ ತನ್ನ ತವರು ಮನೆಗೂ ಹೋಗದೆ ಮರಳಿ ಈವರೆಗೂ ಮನೆಗೂ ಬಾರದೆ ಇರುವುದರಿಂದ ತನ್ನ ತಾಯಿ ಮಹಾಲಕ್ಷ್ಮಿ ಅವರನ್ನ ಹುಡುಕಿಕೊಡುವಂತೆ ಪುತ್ರ ನಾಗರಾಜ್ ವೆಂಕಟರಮಣ ಗೌಡ ಅವರು ಕುಮಟಾ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಈ ವೃದ್ಧೆಯ ಬಗ್ಗೆ ಮಾಹಿತಿ ಲಭಿಸಿದಲ್ಲಿ ಹತ್ತಿರದ ಪೊಲೀಸ್ ಠಾಣೆ ಅಥವಾ ಕುಮಟಾ ಪೊಲೀಸ್ ಠಾಣೆ ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಎಂಟು ಸೊನ್ನೆ ಐದು ಎರಡು ಏಳು ಎರಡು ಅಥವಾ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಮೂರು ಎಂಟು ಆರು ಎರಡು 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 ಮೂರು ಮೂರು ಮೂರುಗೆ ಮಾಹಿತಿ ನೀಡುವಂತೆ ತಿಳಿಸಲಾಗಿದೆ. Canara plus news, Kumta.